ಹಾಯ್ ಗೆಳೆಯರೇ, ಹಾಲು ಮಾರಲು ಬರುತ್ತಿದ್ದ ಸೋಮಣ್ಣನ ಊರಿನಲ್ಲಿ ನಡೆದ ತನ್ನ ಜೀವನದ ಘಟನೆಯ ಬಗ್ಗೆ ಇವತ್ತು ನಾನು ನಿಮಗೆ ಹೇಳ್ತೀನಿ. ಕೋಲಾರ ಹತ್ತಿರದ ಹಳ್ಳಿಯೊಂದರಲ್ಲಿ ವಾಸವಾಗಿದ್ದ ಸೋಮಣ್ಣ ತನ್ನ ಶಿಕ್ಷಣವನ್ನು ಮುಗಿಸಿ ಯಾವುದೇ ಕಂಪನಿಗೆ ಸೇರದೆ ಊರಿನಲ್ಲಿ ಹೈನುಗಾರಿಕೆಯನ್ನು ಮಾಡಿಕೊಂಡಿದ್ದ ಅವನು ದಿನಾಲೂ ಹಾಲು ಕರೆದುಕೊಂಡು ಬರಲು ಹೊಲಕ್ಕೆ ಹೋಗಬೇಕಾಗಿತ್ತು. ಹೀಗೆ ಹೋಗಬೇಕಾದರೆ ಹೋಗುವ ದಾರಿಯಲ್ಲಿ ಒಂದು ಮನೆ ಇತ್ತು. ಇನ್ನು ಹೀಗೆ ಹೋಗುವಾಗ ಸೋಮಣ್ಣ ತಪ್ಪದೆ ಇವರ ಮನೆಯ ಕಡೆಗೆ ನೋಡುತ್ತಿದ್ದ ಕಾರಣ ಏನು ಎಂದರೆ ಇಡೀ ಊರಿಗೆ ಊರೇ ಇವರನ್ನು ಕಣ್ಣು ಬಿಟ್ಟುಕೊಂಡು ನೋಡುತ್ತಿದ್ದರು. ನೋಡಲು ಅಂದವಾಗಿ ರಂಬೆಯಂತೆ ಇದ್ದ ಇವರು ಗುಂಗುರು ಕೂದಲು, ಚಂದಿರನಂತೆ ಮುಖದಲ್ಲಿ ಹೊಳಪು, ನೇರವಾದ ಮೂಗು, ಕಂದು ಬಣ್ಣದ ಕಣ್ಣು, ನೇರವಾದ ಕೂದಲು, ಹೀಗೆ ಹೇಳುತ್ತಾ ಹೋದರೆ ಪದಗಳೇ ಸಾಲುವುದಿಲ್ಲ. ಒಟ್ಟಾರೆಯಾಗಿ ನೋಡಿದವರು ಆ ಕೆಲಸಕ್ಕೆ ಒಂದು ಚಾನ್ಸ್ ಸಿಕ್ಕರೆ ಸಾಕು ಎನ್ನುವಂತೆ ಇದ್ದರು. ಇನ್ನು ಸೋಮಣ್ಣ ತಪ್ಪದೆ ದಿನಾಲು ಹಾಲು ಕರೆದುಕೊಂಡು ಹೋಗಿ ಬರಬೇಕಾದರೆ ಇವರನ್ನು ತಪ್ಪದೆ ನೋಡುತ್ತಿದ್ದ. ಇವರು ಕೂಡ ಅಷ್ಟೇ ಮನೆಯಲ್ಲಿ ಸಾಕಷ್ಟು ಕೆಲಸ ಇದ್ದ ಸಹಿತ ಮುಂಜಾನೆ ಆರಕ್ಕೆ ಹೊರಗೆ ಬಂದು ಅಂಗಳವನ್ನು ಕಸಗುಡಿಸುತ್ತ ನಿಲ್ಲುತ್ತಿದ್ದರು. ಇವನು ಅದೇ ಸಮಯಕ್ಕೆ ಬೆಳ್ಳಂಬೆಳಿಗ್ಗೆ ಸೌಂದರ್ಯವನ್ನು ನೋಡುತ್ತಿದ್ದ. ಅವನು ಹೀಗೆ ನೋಡುವುದು ಅವರಿಗೆ ಗೊತ್ತಿದ್ದರೂ ಅವರು ಸುಮ್ಮನಿದ್ದರು. ಹೀಗೆ ದಿನಾಲೂ ಇಬ್ಬರ ನಡುವೆ ಮಾತು ಇಲ್ಲದೆ ಒಂದು ತರಹದ ಪರಿಚಯವಾಗಿ ಬಿಟ್ಟಿತ್ತು. ಇನ್ನು ಇವನು ಕಾಲೇಜಿನಲ್ಲಿ ತಾನು ತನ್ನ ಓದು ಎಂಬಂತೆ ಇದ್ದ. ಆದರೆ ಅವನಿಗೆ ಆ ಸಿನಿಮಾ ನೋಡುವುದು, ಆ ಕತೆಗಳನ್ನು ಓಡುತ್ತಾ ಕೈ ಕೆಲಸವನ್ನು ಹೊಲದಲ್ಲಿ ಮಾಡುವ ಹವ್ಯಾಸವಿತ್ತು. ಹೀಗೆ ಅವನ ದಿನಚರಿ ಸಾಗುತ್ತಿತ್ತು. ಇನ್ನು ನಿಜ ಹೇಳಬೇಕೆಂದರೆ ಸೌಮ್ಯ ಅವರ ಅಂದವನ್ನು ಕಂಡು ಅವನು ಬೆರಗಾಗಿದ್ದ. ಕಾಲೇಜಿನಲ್ಲಿ ಕೂಡ ಯಾರೂ ಸೌಮ್ಯಳ ಹಾಗೆ ಇದ್ದಿರಲಿಲ್ಲ. ನೋಡಲು ಸುಂದರವಾಗಿದ್ದ ಸೌಮ್ಯಾಳ ಕಂಡು ಇವನು ಕಂಗಾಲಾಗಿದ್ದ. ಅವರು ಕಸಗುಡಿಸುವಾಗ ಹೊರೆಗಣ್ಣಿನಿಂದ ಇವನ ಕಡೆಗೆ ನೋಡುತ್ತಿದ್ದದ್ದು ಇವನಿಗೂ ಗೊತ್ತಿತ್ತು. ಇನ್ನು ಸೌಮ್ಯ ಅಂದಕ್ಕೆ ಇವನು ಮನಸೋತು ಆಗಾಗ ಒಂದು ಸಣ್ಣ ನಗೆಯನ್ನು ಬೀರುತ್ತಿದ್ದ. ಅಲ್ಲದೆ ಸೌಮ್ಯಳನ್ನು ಮಾತನಾಡಿಸಬೇಕು ಎಂದುಕೊಂಡರೂ ಧೈರ್ಯ ಸಾಲದೆ ಸುಮ್ಮನೆ ಹೋಗುತ್ತಿದ್ದ. ಹೀಗೆ ಇದ್ದಾಗಲೇ ಸೋಮಣ್ಣ ಒಂದು ದಿನ ಒಂದು ಉಪಾಯವನ್ನು ಮಾಡಿ ತನ್ನ ಮೊಬೈಲ್ ನಂಬರ್ ಒಂದು ಹಾಳೆಯಲ್ಲಿ ಬರೆದು ಅವರು ನೋಡುವಾಗಲೇ ಮನೆಯ ಮುಂದೆ ಎಸೆದಿದ್ದ. ಅವನು ಹೀಗೆ ಎಸೆದಿದ್ದನ್ನು ನೋಡದವರು ಎಂದಿನಂತೆ ಕಸಗುಡಿಸಿದ್ದರು. ಇನ್ನು ಇವನು ಫೋನ್ಗಾಗಿ ಕಾಯುತ್ತಲೇ ಇದ್ದನು. ಒಂದು ಫೋನ್ ಸಹ ಬರಲಿಲ್ಲ. ಹೀಗೆ ನಾಲ್ಕೈದು ದಿನಗಳ ನಂತರ ಅವನು ಮತ್ತೊಮ್ಮೆ ಚೀಟಿಯನ್ನು ಅವರ ಮನೆ ಮುಂದೆ ಎಸೆದಾಗ ಅದನ್ನು ತೆಗೆದುಕೊಳ್ಳಬೇಕು ಬೇಡವೋ ಎಂಬ ಗೊಂದಲದಲ್ಲಿದ್ದರು. ಕೂಡಲೇ ಅವರು ಸುತ್ತಲೂ ನೋಡಿ ಯಾರಿಲ್ಲದನ್ನು ಖಚಿತಪಡಿಸಿಕೊಂಡು ಒಳಗೆ ಇಟ್ಟುಕೊಂಡರು. ಕೂಡಲೇ ಅವನಿಗೆ ಬೆಳ್ಳಂಬೆಳಿಗ್ಗೆ ಸೌಂದರ್ಯದ ದರ್ಶನವಾಗಿ ಅಲ್ಲಿಂದ ನೇರವಾಗಿ ಹೊರಟು ಹೊಲದ ಮನೆಯಲ್ಲಿ ಕೈಕೆಲಸ ಮಾಡಿದ್ದ. ಇನ್ನು ಹೀಗೆ ಚೀಟಿ ಹಾಕಿದ ಎರಡು ದಿನವಾದ ಬಳಿಕ ಇವನಿಗೆ ಫೋನ್ ಬಂದಿರಲಿಲ್ಲ. ಕೊನೆಗೆ ಒಂದು ದಿನ ಬೆಳಿಗ್ಗೆ ಹಾಲು ಕರೆಯಲು ಹೊಲಕ್ಕೆ ಹೋದಾಗ ಅವನಿಗೆ ಒಂದು ಹೊಸ ನಂಬರ್ನಿಂದ ಫೋನ್ ಬಂದಿತ್ತು. ಈ ಕಡೆಯಿಂದ ಫೋನ್ ಎತ್ತಿ ಯಾರು ಎಂದು ಕೇಳಿದಾಗ ಅವರು ಯಾಕೆ ಗೊತ್ತಿಲ್ಲವಾ ಅಥವಾ ಗೊತ್ತಿಲ್ಲದವನ ನಾಟಕ ಮಾಡ್ತಾ ಇದ್ದೀಯಾ, ಹಾಗಿದ್ದರೆ ಫೋನ್ ಕಟ್ ಮಾಡ್ತೀನಿ ಅಂತ ನೇರವಾಗಿ ಹೇಳಿದರು. ಆಗ ಅವನು ಇಲ್ಲ ಹಾಗಲ್ಲ, ಎಲ್ಲರ ಎಲ್ಲರ ಮನೆಗೂ ಹಾಲು ಕೊಡೋಕೆ ಹೋಗ್ತೀನಿ ಅಲ್ವಾ, ಅವರ ಪೈಕಿ ಯಾರಾದರೂ ಫೋನ್ ಹಚ್ಚಿದ್ದಾರೆ ಎಂದುಕೊಂಡೆ ಎಂದು ಹೇಳಿದ. ಆಗ ಅವರು ಸರಿ, ಅದೇನು ಇಷ್ಟು ದಿನದ ಮೇಲೆ ಧೈರ್ಯ ಮಾಡಿ ಚೀಟಿ ಹಾಕಿದೆ, ಯಾಕೆ ಹುಷಾರಾಗಿದ್ದೀಯಾ ತಾನೇ ಎಂದು ಅವಾಜ್ ಹಾಕಿದರು. ಆಗ ಅವನು ನೇರವಾಗಿ ನಾನು ಚೀಟಿ ಹಾಕಿದ್ರೆ ಕಸಕ್ಕೆ ಹಾಕಬೇಕಿತ್ತು, ಇವಾಗ ನೀವೇ ಅಲ್ವಾ ಫೋನ್ ಮಾಡಿದ್ದು ಎಂದಾಗ ಅವರು ಸರಿಯಾಯಿತು ಬಿಡು, ನಿನಗೂ ಧೈರ್ಯ ಇದೆ ಅಂತ ಸುಮ್ಮನಾದರು. ಆಗ ಅವನು ನಿಮಗೆ ಚೀಟಿ ಕೊಟ್ಟಿಲ್ಲ, ಅದು ಬೇರೆಯವರು ನಂಬರ್ ಕೇಳಿದ್ರು, ಅವರಿಗೆ ಕೊಡೋದು ಮರೆತು ಹಾಗೆ ಜೇಬಲ್ಲಿ ಇಟ್ಟುಕೊಂಡಿದ್ದೆ, ಬೆಳಿಗ್ಗೆ ಹೀಗೆ ನಿಮ್ಮ ಮನೆ ಮುಂದೆ ಬರಬೇಕಾದರೆ ಬಿಸಾಕಿ ಬಂದೆ ಎಂದಾಗ ಅವರು ಸರಿ ಹಾಗಿದ್ರೆ ನೀನು ಹೇಳಿದ ಹಾಗೆ ಇದನ್ನ ಕಸಕ್ಕೆ ಹಾಕ್ತೀನಿ ಬಿಡು ಎಂದಾಗ ಇವನಿಗೆ ಏನು ಮಾಡಬೇಕು ಎಂದು ತಿಳಿಯದೆ ನೇರವಾಗಿ ನಿಮಗೋಸ್ಕರ ಆ ಚೀಟಿ ಹಾಕಿದೆ, ನಿಮ್ಮ ಜೊತೆಗೆ ಮಾತಾಡಬೇಕು ಅಂತ ಅನಿಸಿತ್ತು, ಅದಕ್ಕೆ ಹಾಗೆ ಮಾಡಿದೆ ಎಂದಾಗ ಅವರು ಹೀಗೆ ಬಾದಾರಿಗೆ ಅಂತ ಹೇಳಿದರು. ಆಮೇಲೆ ಅವರು ಇವನಿಗೆ ನನಗೆ ಎಲ್ಲ ಗೊತ್ತು ಬಿಡು, ಸುಮ್ನೆ ನಿನ್ನ ನಾಟಕ ನನ್ನ ಮುಂದೆ ನಡೆಯುವುದಿಲ್ಲ, ನೀನು ದಿನಾಲೂ ನನ್ನ ನೋಡುವುದು ಗೊತ್ತು, ಹೊಲಕ್ಕೆ ಹೋಗು ಹೋಗುವಾಗ ಬರುವಾಗ ನನ್ನ ಮನೆಯ ಮುಂದೆ ನಿಂತು ಸೈಕಲ್ ಚೈನ್ ರಿಪೇರಿ ಮಾಡುವುದು ಗೊತ್ತು, ಅದೇನು ದಿನಾಲೂ ಹಾಗೆ ನನ್ನ ನೋಡ್ತೀಯಾ ಎಂದು ಕೇಳಿದಾಗ ಇವನು ಸುಮ್ಮನೆ ಇದ್ದ. ಆಗ ಇವನು ಧೈರ್ಯದಿಂದ ನಿಮ್ಮನ್ನು ನೋಡಬೇಕು ಅಂತ ಅನಿಸ್ತಾ ಇತ್ತು, ಅದಕ್ಕೆ ಹಾಗೆ ಮಾಡ್ತಿದ್ದೆ ಅಂತ ಹೇಳಿದಾಗ ಅವರು ಅದು ಸರಿ, ಯಾಕೆ ಹಾಗೆ ನೋಡ್ತೀಯಾ ಎಂದು ಕೇಳಿದರು. ಆಗ ಅವನು ನಿಮ್ಗೆ ಹೇಗೆ ಹೇಳಬೇಕು ಅಂತಾನೆ ನನಗೆ ಗೊತ್ತಾಗ್ತಿಲ್ಲ, ನಿಮ್ಮನ್ನು ನೋಡಿದರೆ ಏನೋ ಒಂಥರ ಆಗುತ್ತೆ ಅಂತ ಧೈರ್ಯವಾಗಿ ಹೇಳಿದ. ಆಗ ಅವರು ಅದೇನು ಹಾಗಂದ್ರೆ ಎಂದು ಕೇಳಿದಾಗ ಇವನು ಇದೆಲ್ಲ ಬೇಕು, ಇವಾಗ ಫೋನ್ ಹಚ್ಚಿದ್ದೀರಾ, ಬೇರೆ ಏನಾದರೂ ಮಾತಾಡಿ ಎಂದಾಗ ಇಬ್ಬರು ಸೇರಿ ಊರಲ್ಲಿನ ಹಳೆ ವಿಷಯಗಳ ಬಗ್ಗೆ ಅವರು ಇವನನ್ನು ನೋಡಲು ಹೊರಗೆ ಬರುತ್ತಿದ್ದ ಬಗ್ಗೆ ಹೀಗೆ ನೂರಾರು ವಿಚಾರಗಳನ್ನು ಮಾತಾಡಿದರು. ಹೀಗೆ ಒಂದಿಷ್ಟು ದಿನಗಳು ಕಳೆದು.
ಇಬ್ಬರ ನಡುವೆ ಒಂದಿಷ್ಟು ಗೆಳೆತನವು ಬೆಳೆದಿತ್ತು. ಇನ್ನು ಅವನು ಊರಿನಲ್ಲಿ ಇದ್ದಾಗ ಕೆಲವೊಮ್ಮೆ ಕೆಲಸಕ್ಕೆ ಹೋಗುವುದನ್ನು ಬಿಟ್ಟು ಅವರ ಮನೆಯ ಮುಂದೆ ಓಡಾಡುತ್ತಿದ್ದ. ಅವರನ್ನು ನೋಡುವುದು ಅವನಿಗೆ ಖುಷಿಯೋ ಖುಷಿ, ಅವರನ್ನು ನೋಡುವುದೇ ಅವನಿಗೆ ಸೌಭಾಗ್ಯವಾಗಿತ್ತು. ಅವರು ಕೂಡ ಇವನನ್ನು ಸುಮ್ಮನೆ ನೋಡುತ್ತಾ ಇರುತ್ತಿದ್ದರು. ಹೀಗೆ ಹಲವು ದಿನಗಳವರೆಗೆ ಮನೆಯಲ್ಲಿ ಬೇರೆ ಬೇರೆ ಘಟನೆಗಳು ನಡೆಯುತ್ತಲೇ ಇದ್ದವು. ಇಷ್ಟೆಲ್ಲ ಘಟನೆಗಳಿಂದ ಅವನ ಮುಖದಲ್ಲಿ ಅವನ ಕನಸು ಏನು ಎಂಬುದು ಅವರಿಗೆ ತಿಳಿದಿತ್ತು. ಇನ್ನು ಇವರೂ ಕೂಡ ಮನೆಯಲ್ಲಿ ಹಸಿವಿನಿಂದ ಬೇಸತ್ತು ಕೈ ಕೆಲಸ ಮಾಡುತ್ತಾ ವಾಂತಿ ಮಾಡಿಕೊಳ್ಳುತ್ತಿದ್ದರು. ಯಾಕೆಂದರೆ ಇವರಿಗೂ ಯಾರೂ ಇರಲಿಲ್ಲ. ಮನೆಯಲ್ಲಿ ಉಳಿದವರು ಇದ್ದರೂ ಸಹಿತ ಅವರ ಕಣ್ಣು ತಪ್ಪಿಸಿ ಆಗಾಗ ಇವನ ಹೊಲದತ್ತ ಹೋಗಿ ಬರುತ್ತಿದ್ದರು. ಯಾಕೆಂದರೆ ಇವರ ಹೊಲದ ಪಕ್ಕದಲ್ಲೇ ಅವರ ಹೊಲವೂ ಇತ್ತು. ಹೀಗೆ ಒಂದು ದಿನ ಅವನು ನಾಡಿದು ಬೇಗನೆ ಹಾಲು ಕರೆದುಕೊಂಡು ಹೋಗಲು ಬರ್ತೀನಿ ಎಂದಾಗ ಅವರು ಸರಿ ಎಂದರು. ಏಕೆಂದರೆ ಆದಾಗಲೇ ಇಬ್ಬರ ನಡುವಿನ ಸ್ನೇಹವು ಮತ್ತೊಂದು ಹಂತಕ್ಕೆ ಹೋಗಿತ್ತು. ಇವರು ಮಾರನೇ ದಿನ ಯಾವುದೋ ಕೆಲಸವಿದ್ದ ಕಾರಣ ಹೋಗಲು ಆಗಿರಲಿಲ್ಲ. ಕೊನೆಗೆ ಎರಡು ದಿನ ಬಿಟ್ಟು ಅವನು ಅಲ್ಲಿ ಇಲ್ಲಿ ಅಂತ ಬೇಡ, ನಸುಕಿನಲ್ಲಿ ನೀನು ನಮ್ಮ ಹೊಲಕ್ಕೆ ಬಾ, ಅಲ್ಲಿ ಯಾವುದೇ ತೊಂದರೆ ಇಲ್ಲ ಎಂದಾಗ ಅವರು ಸರಿ ಎಂದರು. ಮಾರನೇ ದಿನ ಅವರು ಅಲ್ಲಿಗೆ ಹೋಗಿ ಅವನಿಗೆ ಗೆ ಫೋನ್ ಮಾಡಿ ನಾನು ಹೊರಗಡೆ ಇದ್ದೀನಿ ಬಾ ಎಂದಾಗ ಅವನು ಅವರನ್ನು ನೋಡಿ ನಸುನಕ್ಕು ಒಳಗೆ ಬಾ ಎಂದು ಹೇಳಿದ. ಅವತ್ತು ಅದೇ ದನದ ಕೊಟ್ಟಿಗೆಯಲ್ಲಿ ಆ ಕೆಲಸವನ್ನು ಮಾಡಿದ್ದ. ಹೀಗೆ ಇಬ್ಬರು ಕೂಡಿ ಆ ಕೆಲಸ ಮಾಡಿ ಸಂತೋಷಗೊಂಡಿದ್ದರು. ಇನ್ನು ಇದಾದ ಮೇಲೆ ಅವರನ್ನು ಕರೆದುಕೊಂಡು ಅಲ್ಲಿಂದ ಕಬ್ಬಿನ ಗದ್ದೆಗೆ ಹೋದ. ಅಲ್ಲಿ ಅವರು, ಏನೋ ಇದು ಇಷ್ಟು ಉದ್ದ ಕಬ್ಬಿನ ಬೆಳೆ ಬೆಳೆಸಿದ್ದೀಯಾ, ಏನಾದರೂ ಗೊಬ್ಬರ ಹಾಕಿದ್ದೀಯಾ ಎಂದರು. ಆದರೆ ಅವನು ಮಾತ್ರ ಹೊಲದಲ್ಲಿ ಯಾವುದನ್ನೂ ತಲೆಗೆ ಹಾಕಿಕೊಳ್ಳದೆ ಆ ಕೆಲಸವನ್ನು ಮಾಡುತ್ತಲೇ ಇದ್ದಾಗ ಅವರು ಅವನ ಆ ಕೆಲಸವನ್ನು ಕಂಡು ಗಾಬರಿಯಾಗಿದ್ದರು. ಹೀಗೆ ಅವತ್ತು ಎರಡು ಬಾರಿ ಅವನು ಆ ಕೆಲಸ ಮಾಡಿ ಅವನು ಎಂದಿನಂತೆ ಹಾಲು ಮಾರಲು ಹೋದ. ಹೀಗೆ ಅದೆಷ್ಟೋ ದಿನಗಳವರೆಗೆ ಆಗಾಗ ಹೊಲದಲ್ಲಿ ದನದ ಕೊಟ್ಟಿಗೆಯಲ್ಲಿ ಆ ಕೆಲಸ ಮಾಡುತ್ತಿದ್ದ. ಆದರೆ ವಿಧಿಯಾಟ ಎಂಬಂತೆ ಒಂದು ದಿನ ಇವನು ಹಾಲು ಮಾರಲು ಹೋಗುವಾಗ ನಡುರಸ್ತೆಯಲ್ಲಿಯೇ ಅಪಘಾತವಾಗಿ ಪ್ರಾಣವನ್ನು ಕಳೆದುಕೊಂಡಿದ್ದ. ಸಂಬಂಧವನ್ನು ಕಟ್ಟುವ ಮೊದಲ ಹೆಜ್ಜೆ ಇಡುತ್ತಿದ್ದ ಕ್ಷಣದಲ್ಲಿ ವಿಧಿಯ ತಿರುಗುಬಾಣದಿಂದ ಅವನ ಜೀವನ ಮುಗಿಯುತ್ತದೆ. ಇದ ಇದಾದ ಮೇಲೆ ಇವರು ಎಂದಿನಂತೆ ಇವರು ಒಬ್ಬಂಟಿಯಾಗಿ ಜೀವನವನ್ನು ನಡೆಸುತ್ತಿದ್ದರು. ಸೌಮ್ಯ ಅವನೊಂದಿಗೆ ಹಂಚಿದ ಕ್ಷಣಗಳನ್ನು ನೆನೆಸಿಕೊಂಡು ತನ್ನ ಜೀವನವನ್ನು ಹೊಸ ದಾರಿಯಲ್ಲಿ ನಡೆಯಲು ತೀರ್ಮಾನಿಸಿದಳು. ಅವಳು ಅವನನ್ನು ಕಳೆದುಕೊಂಡರೂ ಅವನೊಂದಿಗೆ ಕಳೆದ ಹೊತ್ತಿನ ಸೊಗಸು ಮತ್ತು ಕನಸು ಅವಳ ಹೃದಯದಲ್ಲಿ ಶಾಶ್ವತವಾಗಿ ಉಳಿದವು. ಅವನು ಪ್ರೀತಿಯ ಹಾದಿಯನ್ನು ಕಂಡುಕೊಂಡಿದ್ದನು, ಆದರೆ ವಿಧಿಯೇ ಅವನನ್ನು ಕರೆದುಕೊಂಡಿತ್ತು. ಅವನು ಎಷ್ಟೇ ಸರಳವಾಗಿ ಬದುಕಿದ್ದರೂ ಅವನು ಜೀವನದಿಂದ ಸಾಕಷ್ಟು ಪಾಠಗಳನ್ನು ಅವನು ಕಲಿತಿದ್ದ. ಸೌಮ್ಯ ಅವನನ್ನು ನೆನೆಸಿಕೊಳ್ಳುತ್ತಾ ತನ್ನ ಜೀವನವನ್ನು ಮುಂದುವರೆಸಲು ನಿರ್ಧಾರವಿಟ್ಟಳು. ಅವನು ತನ್ನ ಹಾಲು ಮಾರುವ ದಿನಚರಿಯಲ್ಲಿ ಬೆಳೆದ ಕನಸುಗಳನ್ನು ಬೆಳೆಸಿ ಪ್ರೀತಿಯನ್ನು ಹೊರಗುಮ್ಮಲು ಹೋಗಿದ್ದನು. ಆದರೆ ವಿಧಿಯ ಆಟವೇನೆಂದರೆ ಅವನು ಜೀವನದ ಸಮಾಧಾನವನ್ನು ಅನುಭವಿಸಲು ಕೇವಲ ಸ್ವಲ್ಪವೇ ಸಮಯವಿತ್ತು. ಸೋಮಣ್ಣನ ಕಳೆವು ಅವನ ಜೊತೆ ಹಂಚಿದ ಕ್ಷಣಗಳನ್ನು ನೆನೆಸಿದಾಗ ಸೌಮ್ಯನು ನಿರಂತರವಾಗಿ ಹಾರಾಡಿದ ಅವನ ಕನಸುಗಳನ್ನು ತನ್ನ ಹೃದಯದಲ್ಲಿ ಜೀವಂತವಾಗಿಟ್ಟುಕೊಂಡಳು. ಆದರೆ ಅವನ ಹಾಳುಗೊಂಡ ಬದುಕು ಅವಳಲ್ಲಿ ಅಗಾಧ ಪ್ರಭಾವ ಬೀರಿತು. ಹೀಗೆ ಪ್ರೀತಿ ಎಂದರೆ ಸಮಯವಲ್ಲ, ಆದರೆ ಅದು ನಮ್ಮ ಹೃದಯದಲ್ಲಿ ಸದಾ ಉಳಿಯುತ್ತದೆ, ಯಾವುದೇ ಸಮಯದಲ್ಲಿ, ಯಾವುದೇ ಕಾರಣಕ್ಕಾಗಿ. ಆದರೆ ಇದನ್ನು ನಾವಾಗಲಿ ಮತ್ತೊಬ್ಬರಾಗಲಿ ಗಂಭೀರವಾಗಿ ತೆಗೆದುಕೊಳ್ಳದೆ ಇದನ್ನು ಕೇವಲ ಒಂದು ಕಥೆಯಂತೆ ನೋಡಬೇಕು. ಇಂತಹ ಘಟನೆ ಕತೆಗಳಿಂದ ಅಲ್ಲ, ಇನ್ನು ಕೆಲವೊಮ್ಮೆ ಕೆಲ ಘಟನೆಗಳು ನಡೆಯುತ್ತವೆ, ಆದರೆ ಯಾರೂ ಕೂಡ ಹೀಗೆ ಮಾಡಬಾರದು ಎನ್ನುವುದು ನನ್ನ ಅಭಿಪ್ರಾಯ. ಗೆಳೆಯರೇ, ಈ ಕತೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.